ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯ ವಿರುದ್ಧ ಬಲಗೈ ಸಮುದಾಯದಿಂದ ರಾಜ್ಯಾದ್ಯಂತ ಹೋರಾಟ. ನಾಗಮೋಹನ್ ದಾಸ್ ವರದಿಯಲ್ಲಿ ಛಲವಾದಿ ಬಲಗೈ ಸಮುದಾಯದವರಿಗೆ ಭಾರೀ ಅನ್ಯಾಯ. ಉದ್ದೇಶಪೂರ್ವಕವಾಗಿ ನಾಗಮೋಹನ್ ದಾಸ್ ವರದಿಯಲ್ಲಿ ಛಲವಾದಿ ಬಲಗೈ ಸಮುದಾಯದವರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಛಲವಾದಿ ಬಲಗೈ ಸಮುದಾಯದಿಂದ ಪ್ರತಿಭಟನೆ ನಡೆಸಿದರು. ಮಾಲಾಪರಯ್ಯ, ಛಲವಾದಿ, ಹೊಲೆಯ ಇವೆಲ್ಲವೂ ಕೂಡ ಬಲಗೈ ಸಮುದಾಯಕ್ಕೆ ಸೇರಿದ ಜಾತಿಗಳಾಗಿವೆ. ಇಷ್ಟಾದರೂ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯಲ್ಲಿ ಛಲವಾದಿ, ಹೊಲೆಯ ಈ ಜಾತಿಗಳನ್ನು ಬೇರ್ಪಡಿಸಿ ಬಲಗೈ ಸಮುದಾಯದ ಮೀಸಲಾತಿಯಲ್ಲಿ ಒಡಕುಂಟು ಮಾಡುವ ಉದ್ದೇಶದಿಂದಲೇ ಈ ವರದಿ ಸಿದ್ಧಪಡಿಸಿದ್ದಾರೆ ಅಂತ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಛಲವಾದಿ ಬಲಗೈ ಸಮುದಾಯದ ಮುಖಂಡರು ಹಾಗೂ ಸಮುದಾಯದಿಂದ ಇವತ್ತು ಉಗ್ರ ಹೋರಾಟ ಮಾಡಲಾಯಿತು.
ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರಾಂಚ ಬೇಕೇ ಬೇಕು, ಬೇಕೇ ಬೇಕು.
ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಛಲವಾದಿ ಬಲಗೈ ಸಮುದಾಯದ ಜಸ್ಟಿಸ್ ನಾಗಮೋಹನ್ ದಾಸ್ ರವರ ವರದಿಯ ವಿರೋಧಿಗಳೆಲ್ಲ ವೈಜ್ಞಾನಿಕವಾಗಿ ವರದಿ ಜಾರಿಯಾಗಲಿ, ನಮ್ಮದೇನೂ ಆಕ್ಷೇಪವಿಲ್ಲ, ಆದರೆ ನಮ್ಮ ಸಮುದಾಯಕ್ಕೆ ಸಿಗಬೇಕಾದ ಮೀಸಲಾತಿಯನ್ನು ಕುತಂತ್ರದಿಂದ ಕಸಿದುಕೊಳ್ಳುವುದನ್ನು ನಾವು ಎಂದಿಗೂ ಒಪ್ಪುವುದಿಲ್ಲ. ಈ ವರದಿಯನ್ನು ಸರ್ಕಾರ ಮತ್ತೊಮ್ಮೆ ಪರಿಶೀಲಿಸಿ ಮಾಲಾಪರಯ್ಯ, ಛಲವಾದಿ, ಹೊಲೆಯ ಎಲ್ಲ ಜಾತಿಗಳು ಒಂದೇ ಬಲಗೈ ಸಮುದಾಯವಾಗಿದ್ದು ಈ ಎಲ್ಲ ಜಾತಿಗಳನ್ನು ಬಲಗೈ ಸಮುದಾಯಕ್ಕೆ ಸೇರಿಸಬೇಕಂತ ಸರ್ಕಾರಕ್ಕೆ ಆಗ್ರಹಿಸಿದರು. ಒಂದು ವೇಳೆ ಈ ವರದಿ ಜಾರಿಯಾದರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ರೂಪಿಸಬೇಕಾಗುವುದು ಅಂತ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ವರದಿ ರಮೇಶ್ ಕಾಂಬ್ಳೆ.
ನಾಗಮೋಹನ್ ದಾಸ್ ವರದಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ನಾಗಮೋಹನ್ ದಾಸ್ ವರದಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ.
ಎಲ್ಲರೂ ದಯವಿಟ್ಟು ಜೈ ಘೋಷ ಹಾಕಿ, ಜೈ ಘೋಷ ಹಾಕಿ.
ಜೈ ಘೋಷ ಹಾಕ್ರಿ ಸರ, ಜೈ ಘೋಷ ಹಾಕಬ್ರಿ, ಕೈ ಮ್ಯಾಗ್ ಮಾಡ್ರಿ.
ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು. ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯ ವಿರುದ್ಧ ಬಲಗೈ ಸಮುದಾಯದಿಂದ ರಾಜ್ಯಾದ್ಯಂತ ಹೋರಾಟ. ನಾಗಮೋಹನ್ ದಾಸ್ ವರದಿಯಲ್ಲಿ ಛಲವಾದಿ ಬಲಗೈ ಸಮುದಾಯದವರಿಗೆ ಭಾರೀ ಅನ್ಯಾಯ. ಉದ್ದೇಶಪೂರ್ವಕವಾಗಿ ನಾಗಮೋಹನ್ ದಾಸ್ ವರದಿಯಲ್ಲಿ ಛಲವಾದಿ ಬಲಗೈ ಸಮುದಾಯದವರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಛಲವಾದಿ ಬಲಗೈ ಸಮುದಾಯದಿಂದ ಪ್ರತಿಭಟನೆ ನಡೆಸಿದರು. ಮಾಲಾಪರಯ್ಯ, ಛಲವಾದಿ, ಹೊಲೆಯ ಇವೆಲ್ಲವೂ ಕೂಡ ಬಲಗೈ ಸಮುದಾಯಕ್ಕೆ ಸೇರಿದ ಜಾತಿಗಳಾಗಿವೆ. ಇಷ್ಟಾದರೂ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯಲ್ಲಿ ಛಲವಾದಿ, ಹೊಲೆಯ ಈ ಜಾತಿಗಳನ್ನು ಬೇರ್ಪಡಿಸಿ ಬಲಗೈ ಸಮುದಾಯದ ಮೀಸಲಾತಿಯಲ್ಲಿ ಒಡಕುಂಟು ಮಾಡುವ ಉದ್ದೇಶದಿಂದಲೇ ಈ ವರದಿ ಸಿದ್ಧಪಡಿಸಿದ್ದಾರೆ ಅಂತ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಛಲವಾದಿ ಬಲಗೈ ಸಮುದಾಯದ ಮುಖಂಡರು ಹಾಗೂ ಸಮುದಾಯದಿಂದ ಇವತ್ತು ಉಗ್ರ ಹೋರಾಟ ಮಾಡಲಾಯಿತು. ಛಲವಾದಿ ಬಲಗೈ ಸಮುದಾಯದ ಜಸ್ಟಿಸ್ ನಾಗಮೋಹನ್ ದಾಸ್ ರವರ ವರದಿಯ ವಿರೋಧಿಗಳೆಲ್ಲ ವೈಜ್ಞಾನಿಕವಾಗಿ ವರದಿ ಜಾರಿಯಾಗಲಿ, ನಮ್ಮದೇನೂ ಆಕ್ಷೇಪವಿಲ್ಲ, ಆದರೆ ನಮ್ಮ ಸಮುದಾಯಕ್ಕೆ ಸಿಗಬೇಕಾದ ಮೀಸಲಾತಿಯನ್ನು ಕುತಂತ್ರದಿಂದ ಕಸಿದುಕೊಳ್ಳುವುದನ್ನು ನಾವು ಎಂದಿಗೂ ಒಪ್ಪುವುದಿಲ್ಲ. ಈ ವರದಿಯನ್ನು ಸರ್ಕಾರ ಮತ್ತೊಮ್ಮೆ ಪರಿಶೀಲಿಸಿ ಮಾಲಾಪರಯ್ಯ, ಛಲವಾದಿ, ಹೊಲೆಯ ಎಲ್ಲ ಜಾತಿಗಳು ಒಂದೇ ಬಲಗೈ ಸಮುದಾಯವಾಗಿದ್ದು ಈ ಎಲ್ಲ ಜಾತಿಗಳನ್ನು ಬಲಗೈ ಸಮುದಾಯಕ್ಕೆ ಸೇರಿಸಬೇಕಂತ ಸರ್ಕಾರಕ್ಕೆ ಆಗ್ರಹಿಸಿದರು. ಒಂದು ವೇಳೆ ಈ ವರದಿ ಜಾರಿಯಾದರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ರೂಪಿಸಬೇಕಾಗುವುದು ಅಂತ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ವರದಿ ರಮೇಶ್ ಕಾಂಬ್ಳೆ.
ಬಲಗೈ
ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಲ್ಲರೂ ದಯವಿಟ್ಟು ಜೈ ಘೋಷ ಹಾಕಿ, ಜೈ ಘೋಷ ಹಾಕಿ.
ಜೈ ಘೋಷ ಹಾಕ್ರಿ ಸರ, ಜೈ ಘೋಷ ಹಾಕಬ್ರಿ, ಕೈ ಮ್ಯಾಗ್ ಮಾಡ್ರಿ.
ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.